ನೆಚ್ಚಿನ ವೀಕ್ಷಕ ಪ್ರಭುಗಳೇ, ನಿಮ್ಮೆಲ್ಲರಿಗೂ ಕರುನಾಡು ಚಿತ್ತ ಚಾನೆಲ್ನ ಪ್ರೀತಿಯ ನಮಸ್ಕಾರಗಳು. ಕರುನಾಡು ಚಿತ್ತ ಚಾನೆಲ್ನ ಮತ್ತೊಂದು ವಿಡಿಯೋಗೆ ನಿಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. kitturranichannamma ಅವರ ಬಗ್ಗೆ ಈ ವಿಡಿಯೋದಲ್ಲಿ ಸಣ್ಣ ಕಿರು ಪರಿಚಯನ ನಾನು ನಿಮಗೆ ಇಂದು ತಿಳಿಸಿಕೊಡಲಿದ್ದೇನೆ.
ಅಣ್ಣ ತಮ್ಮಂದಿರೇ, ನೆಂಟರೇ, ಇಷ್ಟರೇ, ದಾಯಾದಿಗಳೇ, ನಿಮಗೇಕೆ ಕೊಡಬೇಕು ಕಪ್ಪ?
ಆಯ್ ಚೆನ್ನಮ್ಮ ರಾಣಿ.
kitturranichannamma ಸಾವಿರದ ಏಳ್ನೂರ ಎಪ್ಪತ್ತೆಂಟು ಅಕ್ಟೋಬರ್ ಇಪ್ಪತ್ತ್ಮೂರರಂದು ಬೆಳಗಾವಿಯ ಕಾಕತಿ ಎಂಬ ಪುಟ್ಟ ಗ್ರಾಮದಲ್ಲಿ ರಾಜದೇಸಾಯಿ ದಳ್ಳಪ್ಪಗೌಡ ಪದ್ಮಾವತಿ ದಂಪತಿಗೆ ಜನಿಸಿದರು. ಚೆನ್ನಮ್ಮನ ಚಿಕ್ಕ ವಯಸ್ಸಿನ ಬುದ್ಧಿ ಮತ್ತು ಶೌರ್ಯ ಕಂಡಂತ ಆಕೆಯ ತಂದೆ ಚಿಕ್ಕ ವಯಸ್ಸಿನಲ್ಲೇ ಚೆನ್ನಮ್ಮನಿಗೆ ಬಿಲ್ವಿದ್ಯೆ, ಕುದುರೆ ಸವಾರಿ, ಕತ್ತಿ ವರಸೆಯನ್ನು ಅಂದೇ ಕಲಿಸಿರುತ್ತಾರೆ. ರಾಣಿ ಚೆನ್ನಮ್ಮನಿಗೆ ಹದಿನೈದು ವರ್ಷ ವಯಸ್ಸಿದ್ದಾಗ ಕಿತ್ತೂರು ಸಂಸ್ಥಾನದ ರಾಜಮನೆತನಕ್ಕೆ ರಾಜದೇಸಾಯಿ ಮಲ್ಲಾ ಸರ್ಜಾರವರೊಂದಿಗೆ ಆಕೆಯ ತಂದೆ ಮದುವೆ ಮಾಡಿಕೊಡ್ತಾರೆ. ಈಗಾಗಲೇ ಮೊದಲೇ ರಾಜದೇಸಾಯಿ ಮಲ್ಲಾ ಸರ್ಜಾರವರಿಗೆ ರುದ್ರಮ್ಮ ಎಂಬಾಕೆಯ ಜೊತೆ ಮದುವೆಯಾಗಿರುತ್ತೆ. ಅವರಿಗೆ ಒಬ್ಬ ಮಗನಿರುತ್ತಾನೆ. ಆ ಮಗನ ಹೆಸರು ಶಿವಲಿಂಗ ರುದ್ರ ಸರ್ಜಾ. ಕಾಲ ಕಳೆದಂತೆ ರಾಣಿ ಚೆನ್ನಮ್ಮನವರ ಪತಿ ರಾಜ ಮಲ್ಲಾ ಸರ್ಜಾರವರು ಮರಣ ಹೊಂದುತ್ತಾರೆ. ರಾಣಿ ಚೆನ್ನಮ್ಮನ ಮಗ ಚಿಕ್ಕ ವಯಸ್ಸಿನಲ್ಲೇ ಒಂದು ಯುದ್ಧದಲ್ಲಿ ಅವರು ಕೂಡ ಸಾವಿಗೀಡಾಗ್ತಾರೆ. ನಂತರ ಹಿರಿಯ ಮಗನಾದ ಶಿವಲಿಂಗ ರುದ್ರ ಸರ್ಜಾರವರಿಗೆ ಪಟ್ಟ ಕಟ್ಟಲಾಗುತ್ತೆ. ಅವರು ಕೂಡ ಮಕ್ಕಳಿಲ್ಲದ ಕಾರಣ ಅನಾರೋಗ್ಯದಿಂದ ಬಳಲಿ ಶಿವಲಿಂಗ ರುದ್ರ ಸರ್ಜಾರವರು ಅವರು ಕೂಡ ಸಾವಿಗೀಡಾಗ್ತಾರೆ. ಶಿವಲಿಂಗ ರುದ್ರ ಸರ್ಜಾ ಸಾವಿಗೆ ಈಡಾಗುವ ಮುಂಚೆಯೇ ರಾಣಿ ಚೆನ್ನಮ್ಮ ಶಿವಲಿಂಗ ರುದ್ರ ಸರ್ಜಾರವರಿಗೆ ದತ್ತು ಮಗನಾಗಿ ಶಿವಲಿಂಗ ರುದ್ರ ಸರ್ಜಾ ಎಂಬ ಹೆಸರಿನ ಮಗನನ್ನೇ ದತ್ತುವಾಗಿ ಪಡೆದಿರುತ್ತಾರೆ. ಚೆನ್ನಮ್ಮನಿಗೆ ಅವರು ಮೊಮ್ಮಗನಾಗುತ್ತಾರೆ. ದತ್ತು ಮೊಮ್ಮಗನನ್ನು ಪಟ್ಟಕ್ಕೆ ಕೂರಿಸಿ ರಾಜ್ಯದ ಜವಾಬ್ದಾರಿಯನ್ನು ರಾಣಿ ಚೆನ್ನಮ್ಮನವರೇ ವಹಿಸಿಕೊಳ್ಳುತ್ತಾರೆ. ಇದನ್ನು ಈ ಸಂದರ್ಭವನ್ನು ಕಾಯುತ್ತಿದ್ದ ಬ್ರಿಟಿಷ್ ಈಸ್ಟ್ ಇಂಡಿಯಾ ಕಂಪನಿ ಅಂದಿನ ಅಧಿಕಾರಿ ಮಿ ಡಾಲ್ ಹೌಸಿ ದತ್ತಿಗೆ ನಿಷೇಧ, ದತ್ತು ಪುತ್ರರಿಗೆ ಅಧಿಕಾರವಿಲ್ಲವೆಂಬ ಕಾನೂನನ್ನು ಜಾರಿ ಮಾಡಿ ಧಾರವಾಡದಿಂದ ರಾಣಿ ಚೆನ್ನಮ್ಮನಿಗೆ ಶರಣಾಗುವಂತೆ ಪತ್ರ ಕಳಿಸುತ್ತಾರೆ. ಇದನ್ನು ಸಹಿಸದೆ ರಾಣಿ ಚೆನ್ನಮ್ಮ ಸೈನ್ಯನ ಸಜ್ಜುಗೊಳಿಸ್ತಾರೆ. ಸಾವಿರದ ಎಂಟುನೂರ ಇಪ್ಪತ್ನಾಲ್ಕರಲ್ಲಿ ಬ್ರಿಟಿಷರ ವಿರುದ್ಧ ಯುದ್ಧದ ರಣಕಹಳೆಯನ್ನು ಮುಳುಗಿಸಿ ಕಿತ್ತೂರು ಸಂಸ್ಥಾನಕ್ಕೆ ಜಯ ತಂದುಕೊಡ್ತಾರೆ. ಅಂದಿನಿಂದ ಸಾವಿರದ ಎಂಟುನೂರ ಇಪ್ಪತ್ನಾಲ್ಕು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಲ್ಲಿಯವರೆಗೂ ಇನ್ನೂರು ವರ್ಷಗಳು ತುಂಬಿದೆ. ಇನ್ನೂರು ವರ್ಷಗಳು ತುಂಬಿರುವ ಈ ಸುದಿನದಲ್ಲಿ ರಾಣಿ ಚೆನ್ನಮ್ಮನನ್ನು ನಾವು ಸ್ಮರಿಸಿಕೊಳ್ಳಬೇಕು, ನೆನಪಿಸಿಕೊಳ್ಳಬೇಕು, ಪೂಜಿಸಬೇಕು. ಇಂದಿನ ಮಹಿಳೆಯರಿಗೆ ಸ್ಫೂರ್ತಿದಾಯಕವಾಗಿರುವಂಥ ಚೆನ್ನಮ್ಮ ಭಾರತದ ಇತಿಹಾಸ ಪುಟದ ಚರಿತ್ರೆಯಲ್ಲಿ ಮೊದಲ ಸ್ವಾತಂತ್ರ್ಯ ಹೋರಾಟಗಾರ್ತಿ, ಮೊದಲ ಬ್ರಿಟಿಷರ ವಿರುದ್ಧ ವೀರಾವೇಶದಿಂದ ಹೋರಾಟ ಮಾಡಿದಂಥ ವೀರ ಕನ್ನಡತಿ ಎಂದು ಹೆಸರು ಪಡೆದಿರುವ ರಾಣಿ ಚೆನ್ನಮ್ಮನಿಗೆ ಕರುನಾಡು ಚಿತ್ತ ಚಾನೆಲ್ ವತಿಯಿಂದ ಪ್ರೀತಿಯ ಗೌರವ ನಮಸ್ಕಾರಗಳು. ಇದೊಂದು ಕಿತ್ತೂರು ರಾಣಿ ಚೆನ್ನಮ್ಮನ ಬಗ್ಗೆ ಸಣ್ಣ ಕಿರುಪರಿಚಯವಾಗಿತ್ತು. ಈ ವಿಡಿಯೋ ಇಷ್ಟ ಆದಲ್ಲಿ ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ಬರೆದು ಕಳಿಸಿ ಅಂತ ಹೇಳ್ತಾ, ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ Karunadu Chitta channel subscribe, share, follow ಮಾಡುವ ಮುಖಾಂತರ ನಮಗೆ ಆಶೀರ್ವಾದ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳೊಂದಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.